ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾನವನ ಕಣ್ಣು ಹ್ಯೂಮನ್ I related ಆಗಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳ್ತಾ ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿದೆ, ಮಾನವನ ಕಣ್ಣಿನ ಅತ್ಯಂತ ಹೊರಪದರ ಯಾವುದು? ಸರಿಯಾದ ಉತ್ತರ ಸ್ಕ್ಲೀರಾ. ಸ್ಕ್ಲೀರಾವನ್ನ ಮಾನವನ ಕಣ್ಣಿನ ಅತ್ಯಂತ ಹೊರಪದರ ಅಂತ ಕರಿತೀವಿ. ಮತ್ತು ಮಾನವನ ಕಣ್ಣಿನಲ್ಲಿ ಗಟ್ಟಿಯಾದ ಪದರ ಕೂಡ ಹೌದು. ಇದು ಬಿಳಿಯ ಬಣ್ಣದಲ್ಲಿರುತ್ತೆ, ಬಿಳಿಯ ಬಣ್ಣದಲ್ಲಿರುತ್ತೆ. ಮತ್ತು ಇದು ಮಾನವನ ಕಣ್ಣಿಗೆ ರಕ್ಷಣೆಯನ್ನು ಕೂಡ ಕೊಡುತ್ತೆ, ರಕ್ಷಣೆಯನ್ನು ಕೂಡ ನೀಡುತ್ತೆ. ಇದು white part of the eye ಅಂತ ನಾವು ಇದನ್ನ ಕರಿಬೋದು, ಸ್ಕ್ಲೀರಾ. ಇದು ಮಾನವನ ಕಣ್ಣಿನ ಅತ್ಯಂತ ಹೊರಪದರವಾಗಿದೆ. ಮಾನವನ ಕಣ್ಣಿನ ಯಾವ ಭಾಗ ಕಣ್ಣನ್ನು ಪ್ರವೇಶಿಸುವ ಬೆಳಕನ್ನು ನಿಯಂತ್ರಿಸುತ್ತೆ, ಲೈಟ್ ಕಂಟ್ರೋಲ್ ಮಾಡುತ್ತೆ? ಸರಿಯಾದ ಉತ್ತರ iris. Option D is the right answer. ಹಾಗೆಯೇ ಈ ಐರಿಸ್ ಇದೆಯಲ್ಲ, ಐರಿಸ್ ಕಣ್ಣಿನ ಬಣ್ಣಕ್ಕೆ ಕಾರಣವಾಗುತ್ತೆ, ಕಣ್ಣಿನ ಬಣ್ಣಕ್ಕೆ ಕಾರಣವಾಗತ್ತೆ. ಅಂದ್ರೆ ಕಣ್ಣಿನ ಬಣ್ಣ ಅಂದ್ರೆ ಒಬ್ರೊಬ್ರ ಕಣ್ಣು ಕಂದು ಬಣ್ಣದಲ್ಲಿಯೋ ಕಪ್ಪು ಬಣ್ಣದಲ್ಲಿಯೋ, ಬೆಕ್ಕಿನ ಕಣ್ಣು ಈ ರೀತಿಯೆಲ್ಲ ಹೇಳ್ತೀವಲ್ಲ. ಸೊ ಈ ರೀತಿಯ ಕಣ್ಣಿನ ಬಣ್ಣಕ್ಕೆ ಕಾರಣವಾಗುವ ಭಾಗ ಯಾವುದು ಕೇಳಿದ್ರೆ ಐರಿಸ್. ಸಾಮಾನ್ಯವಾಗಿ ಮನುಷ್ಯನ ಕಣ್ಣಿನಲ್ಲಿ ಕಪ್ಪಾದ ಏನು ಕಣ್ಣು ಗುಡ್ಡೆ ಇರುತ್ತಲ್ಲ, ಇದು ಐರಿಸ್ ಆಗಿರುತ್ತೆ. ಮನುಷ್ಯನ ಕಣ್ಣಿನ ಯಾವ ಭಾಗವು ಫೋಟೋ ರಿಸೆಪ್ಟರ್ ಕೋಶಗಳನ್ನು ಒಳಗೊಂಡಿದೆ? ಸರಿಯಾದ ಉತ್ತರ option A retina. Photo receptor ಕೋಶಗಳು ವೆರಿ ವೆರಿ ಇಂಪಾರ್ಟೆಂಟ್, ಯಾಕಂದ್ರೆ ಇದು ದೃಷ್ಟಿಯ ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತವೆ. ಮನುಷ್ಯನ ಕಣ್ಣಿಗೆ ದೃಷ್ಟಿಯ ಜವಾಬ್ದಾರಿ ಯಾವುದರ ಮೇಲಿರುತ್ತೆ ಕೇಳಿದ್ರೆ ಈ ಫೋಟೋ ರಿಸೆಪ್ಟರ್ ಮೇಲಿರುತ್ತೆ. ಇದು ಎಲ್ಲಿರುತ್ತೆ ಕೇಳಿದ್ರೆ ರೆಟಿನಾದಲ್ಲಿ ಇರುತ್ತೆ. ಮಾನವನ ಕಣ್ಣಿನಲ್ಲಿ ಲೆನ್ಸ್ನ ಕಾರ್ಯವೇನು? ಲೆನ್ಸ್ ಕೆಲಸ ಏನು? ಸರಿಯಾದ ಉತ್ತರ ಇದು ಬೆಳಕು ಚದುರಿಸಿ ಅದನ್ನು ರೆಟಿನಾದ ಮೇಲೆ ತಲುಪಿಸುವುದು. Option C is the right answer. ಮಾನವನ ಕಣ್ಣಿನ ಯಾವ ಭಾಗವು ಜಲೀಯ ದ್ರವ್ಯವನ್ನು ಉತ್ಪಾದನೆ ಮಾಡುತ್ತೆ? ಯಾವ ಭಾಗದಲ್ಲಿ ಜಲೀಯ ದ್ರವ್ಯ ಉತ್ಪಾದನೆ ಆಗುತ್ತೆ? ಸರಿಯಾದ ಉತ್ತರ ciliary body. Option C is the right answer. ಮಾನವನ ಕಣ್ಣಿನ ಯಾವ ಭಾಗವನ್ನು ಸಾಮಾನ್ಯವಾಗಿ ಬ್ಲೈಂಡ್ ಸ್ಪಾಟ್, ಬ್ಲೈಂಡ್ ಸ್ಪಾಟ್ ಅಂತ ಕರಿತೀವಿ ಅಥವಾ ಅಂಧಸ್ಥಾನ?
ಅಂಧಸ್ಥಾನ ಅಂತೇಳಿ ಕರಿತೀವಿ. ಸರಿಯಾದ ಉತ್ತರ ಆಪ್ಟಿಕ್ ಡಿಸ್ಕ್. ಆಪ್ಟಿಕ್ ಡಿಸ್ಕ್ನಲ್ಲಿ ಯಾವುದೇ ರೀತಿಯ ದೃಶ್ಯಗಳು ಮೂಡೋದಿಲ್ಲ, ಯಾವುದೇ ರೀತಿಯ ದೃಶ್ಯಗಳು ಸೀನ್ಗಳು ಮೂಡುವುದಿಲ್ಲ. ಹಾಗಾಗಿ ಇದನ್ನು ಅಂಧಸ್ಥಾನ ಅಥವಾ ಬ್ಲೈಂಡ್ ಸ್ಪಾಟ್ ಅಂತ ಕರಿತೀವಿ. ಕಣ್ಣಿನ ಯಾವ ಸಂರಚನೆಯಲ್ಲಿ ಬಣ್ಣಗಳ ದೃಷ್ಟಿಗಳನ್ನು ಕೇಂದ್ರೀಕರಿಸಲು ಸಹಕಾರಿಯಾಗಿದೆ? ಸರಿಯಾದ ಉತ್ತರ fovea. Option A is the right answer, fovea. ಈ ಫೋವಿಯಾ ಇರುತ್ತಲ್ಲ, ಫೋವಿಯಾದಲ್ಲಿ ಹಾಗಾಗಿ ಅತಿ ಹೆಚ್ಚು ಕೋನ್ಸ್ಗಳಿರ್ತವೆ, ಅತಿ ಹೆಚ್ಚು ಕೋನ್ಸ್ ಅಥವಾ ಕೋಶಗಳು ಇರುತ್ತವೆ. ಈ ರೀತಿಯೂ ಕೇಳ್ಬೋದು ಪ್ರಶ್ನೆ ಏನಂದ್ರೆ, ಮನುಷ್ಯನ ಕಣ್ಣಿನ ಯಾವ ಭಾಗದಲ್ಲಿ ಅತಿ ಹೆಚ್ಚು ಕೋಶಗಳು ಅಥವಾ ಅತಿ ಹೆಚ್ಚು ಕೋನ್ಗಳಿರ್ತವೆ ಅಂತ ಕೇಳಿದ್ರೆ ಫೋವಿಯಾ ಗೊತ್ತಿರಲಿ. ಆ ಕಾರಣಕ್ಕಾಗಿ ಇದು ಬಣ್ಣಗಳ ದೃಷ್ಟಿಗಳನ್ನು ಕೇಂದ್ರೀಕರಿಸಲು ಸಹಕಾರಿಯಾಗಿದೆ. ಮನುಷ್ಯನ ಕಣ್ಣಿನಲ್ಲಿ ಜಲೀಯ ದ್ರವ್ಯದ ಕಾರ್ಯವೇನು? ಸರಿಯಾದ ಉತ್ತರ option D, intraocular intraocular pressure ಅನ್ನು ಕ್ರಿಯೇಟ್ ಮಾಡ ರೆಗ್ಯುಲೇಟ್ ಮಾಡುತ್ತೆ. ಇಂಟ್ರಾಕ್ಯುಲರ್ ಪ್ರೆಸರ್ ಅನ್ನು ರೆಗ್ಯುಲೇಟ್ ಮಾಡುತ್ತೆ ಈ ಜಲೀಯ ದ್ರವ್ಯ. ಬೆಳಕು ಕಣ್ಣಿಗೆ ಪ್ರವೇಶಿಸಿದಾಗ ಅದು ಯಾವ ಭಾಗವು ಅದರ ಯಾವ ಭಾಗವು ಬೆಳಕನ್ನು ಅಪವರ್ತಿಸುತ್ತದೆ? ಸರಿಯಾದ ಉತ್ತರ ಕಾರ್ನಿಯಾ. ಬೆಳಕಿನ ಅಪವರ್ತನ ಕಾರ್ಯ ಈ ಕಾರ್ನಿಯಾದಲ್ಲಾಗುತ್ತೆ. ಮನುಷ್ಯನ ಕಣ್ಣಿನಲ್ಲಿ ವಿಟ್ರಿಯಸ್ ಹ್ಯೂಮರ್ ಇದರ ಕಾರ್ಯವೇನು? ಸರಿಯಾದ ಉತ್ತರ ಕಣ್ಣಿನ ಆಕಾರದ ನಿಯಂತ್ರಣ. ಕಣ್ಣು ಒಂದೇ ಆಕಾರದಲ್ಲಿರುವಂತೆ ಕಾಯ್ದುಕೊಳ್ಳೋದು ಯಾವುದು ಕೇಳಿದ್ರೆ ವಿಟ್ರಿಯಸ್ ಹ್ಯೂಮರ್. ಮನುಷ್ಯನ ಕಣ್ಣಿನಲ್ಲಿ ತುಂಬಿಕೊಳ್ಳುವ ನೀರನ್ನು ಉತ್ಪಾದಿಸುವ ಅಂಗ ಯಾವುದು? ಕಣ್ಣೀರಲ್ಲ ಇದು, ಮನುಷ್ಯನ ಕಣ್ಣಿನ ಒಳಗಡೆ ಆಲ್ಮೋಸ್ಟ್ ನೀರು ಯಾವಾಗಲೂ ಇರುತ್ತಲ್ಲ, ಇದನ್ನು ಉತ್ಪಾದನೆ ಮಾಡುವ ಅಂಗ ಯಾವುದು ಅಂತೇಳಿ. ಸರಿ ಉತ್ತರ ciliary body. Ciliary body, ಕ್ಯಾಲಿಯರಿ ಅಲ್ಲ, ಸಿಲಿಯರಿ ಬಾಡಿ. ಕಣ್ಣಿನಲ್ಲಿ ಸ್ಕ್ಲೀರಾ ಇದರ ಕಾರ್ಯವೇನು? ಸರಿ ಉತ್ತರ ಕಣ್ಣಿನ ರಕ್ಷಣೆ, ಕಣ್ಣನ್ನು ರಕ್ಷಿಸುತ್ತೆ. ನಾವು ಪ್ರಾರಂಭದಲ್ಲಿ ಹೇಳಿದಾಗೆ ಕಣ್ಣಿನ ಹೊರಪದರ ಇದು ಅತ್ಯಂತ ಹೊರಪದರ ಯಾವುದು ಅಂತೇಳಿ ನೋಡಿದ್ವಿ, ಸ್ಕ್ಲೀರಾ ಅಂತೇಳಿ. ಸೊ ಈ ಸ್ಕ್ಲೀರಾದ ಕಾರ್ಯ ಏನು ಕೇಳಿದ್ರೆ ಕಣ್ಣನ್ನು ರಕ್ಷಣೆ ಮಾಡೋದು. ಇದು ಬಿಳಿಯ ಬಣ್ಣದಲ್ಲಿರುತ್ತೆ ಹಾಗೂ ಇದು ಕಣ್ಣಿನಲ್ಲಿ ಗಟ್ಟಿಯಾದ ಭಾಗ. ಕಣ್ಣಿನಲ್ಲಿ ಕಾರ್ನಿಯಾದ ವಕ್ರತೆಯನ್ನು ನಿಯಂತ್ರಿಸುವ ಸಂರಚನೆ ಯಾವುದು? ಸರಿಯಾದ ಉತ್ತರ ciliary body. Option C is the right answer.
ಕಣ್ಣಿನಲ್ಲಿ ಕೋರಿಯಾಡ್ ಇದರ ಕಾರ್ಯವೇನು? ಸರಿಯಾದ ಉತ್ತರ ರೆಟಿನಾಗೆ ಪೋಷಕಾಂಶಗಳನ್ನು ಒದಗಿಸುವ ಕೆಲಸ ಈ ಕೊರಿಯಾಡ್ ಮಾಡುತ್ತೆ, ಕೊರಿಯಾಡ್ ಅಥವಾ ಕಾರಿಯಾಡ್ ಮಾಡುತ್ತೆ. ಕಂಜಕ್ಟಿವಾ ಇದರ ಕಾರ್ಯವೇನು? ಸರಿಯಾದ ಉತ್ತರ ಇದು ಕಣ್ಣಿಗೆ ಲೂಬ್ರಿಕೇಟಿಂಗ್ ಮಾಡುತ್ತೆ, lubricating the eye, lubricating the eye. ಕಣ್ಣಿನ ಒಳಗೆ ಈ ಕೆಳಗಿನ ಯಾವ ಭಾಗ ಮೆಲಾನಿನ್ ಸೃಷ್ಟಿ ಮಾಡುತ್ತೆ? ಇಂಪಾರ್ಟೆಂಟ್ ಕ್ವಶನ್ ಇದು. ಸೊ ಮೆಲಾನಿನ್ ಸೃಷ್ಟಿ ಮಾಡೋದು ಯಾವುದು ಕೇಳಿದ್ರೆ ಕೋರಿಯಾಡ್. ಯಾಕಿದು ಇಂಪಾರ್ಟೆಂಟ್ ಸೃಷ್ಟಿ ಆಗುತ್ತೆ, ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ ಅಂದರೆ ನೋಟ್ ಮಾಡ್ಕೊಳ್ಳಿ. ಇದು ಕಣ್ಣಿನ ಒಳಗೆ ಬೆಳಕು ಚದರದಂತೆ ನೋಡ್ಕೊಳ್ಳುತ್ತೆ. ಬೆಳಕು ಚದರಿದ್ರೆ ನಮ್ಗೆ ಯಾವುದೇ ವಸ್ತುಗಳಾಗಲಿ ಈ ವ್ಯಕ್ತಿಗಳಾಗಲಿ ಅಸ್ಪಷ್ಟವಾಗಿ ಕಾಣ್ತಾ ಇತ್ತು. ಸೊ ಇದು ಬೆಳಕು ಚದರೋದಂತೆ ನೋಡಿಕೊಳ್ಳುತ್ತೆ. ಹಾಗಾಗಿ ಇದು ಮೆಲನಿನನ್ನು ಕೂಡ ಸೃಷ್ಟಿ ಮಾಡುತ್ತೆ. ಈ ಕೆಳಗಿನ ಯಾವ ಭಾಗವು ರೆಟಿನಾದ ಮೇಲೆ ಬೆಳಕನ್ನು ಕೇಂದ್ರೀಕರಿಸುತ್ತದೆ? ಸರಿಯಾದ ಉತ್ತರ lens. Option B is the right answer. ಕಣ್ಣಿನ ಯಾವ ಭಾಗದಲ್ಲಿ ರಕ್ತವಾಹಕವಿದ್ದು ಅದು ರೆಟಿನಾಗೆ ಪೋಷಕಾಂಶ ಮತ್ತು ಆಮ್ಲಜನಕವನ್ನು ಒದಗಿಸುತ್ತದೆ? ಸರಿಯಾದ ಉತ್ತರ choroid. Option D is the right answer. ಬೇರೆ ಬೇರೆ ದೂರದಲ್ಲಿರುವ ವಸ್ತುಗಳನ್ನು ನೋಡಲು ಮನುಷ್ಯನ ಕಣ್ಣಿನಲ್ಲಿ ಫೋಕಸ್ ನಿರ್ವಹಣೆ ಮಾಡುವ ಅಂಗ ಯಾವುದು? ಸಾಮಾನ್ಯವಾಗಿ ಕ್ಯಾಮ್ರಾದಲ್ಲಿ ಈ ಫೋಕಸ್ನ ನಿರ್ವಹಣೆ ಮಾಡ್ತಾ ಇರ್ತಾರೆ ನೋಡಿ, ಈ ರೀತಿ ಕ್ಯಾಮ್ರಾ ಇದ್ದರೆ ಫೋಕಸ್ ನಿರ್ವಹಣೆ ಮಾಡ್ತಿರ್ತಾರೆ. ಸೊ ಯಾವ ಭಾಗ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ಲೆನ್ಸ್. ಕ್ಯಾಮ್ರಾದಲ್ಲೂ ಕೂಡ ಫೋಕಸ್ಸನ್ನು ನಿರ್ವಹಣೆ ಮಾಡೋದು ಲೆನ್ಸ್, ಅದೇ ರೀತಿ ಕಣ್ಣಿನಲ್ಲಿ ಕೂಡ ಅದೇ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮ್ ನಿಮಗೆ ಮನುಷ್ಯನ ಕಣ್ಣಿನಲ್ಲಿ ಕಣ್ಣೀರು ಸೃಷ್ಟಿಸುವ, ಮನುಷ್ಯನಿಗೆ ಕಣ್ಣೀರು ಬರುತ್ತಲ್ಲ, ಹಾಗಾದ್ರೆ ಕಣ್ಣೀರು ಯಾವ ಭಾಗದಲ್ಲಿ ಸೃಷ್ಟಿಯಾಗುತ್ತೆ? ಆಪ್ಷನ್ಸ್ ಈ ರೀತಿ ಇದೆ: ಐರಿಸ್, ಲೆನ್ಸ್, ಸ್ಕ್ಲೀರಾ ಮತ್ತು ಲ್ಯಾಕ್ರಿಮಲ್ ಗ್ಲ್ಯಾಂಡ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.